ಸುಮಾರು ಒಂದು 15 ವರ್ಷಗಳಿಂದ ನಾವು ಧಾರಾವಾಹಿ ನಿರ್ಮಾಣ ಮಾಡ್ತಾಯಿದ್ದೀವಿ. Kannada ಧಾರಾವಾಹಿಗಳನ್ನ ನಿರ್ಮಾಣ ಮಾಡೋದೇ ಒಂದು ಹೆಮ್ಮೆ ವಿಷಯ. ಅದರಲ್ಲೂ ಕಲರ್ಸ್ Kannada ವಾಹಿನಿಗೆ ಧಾರಾವಾಹಿ ಮಾಡೋದು ಒಂದು ವಿಶೇಷ. ಯಾಕೆ ಅಂದರೆ, ನಾವು ಹೋಗಿ ಅವ್ರ ಹತ್ರ ಧಾರಾವಾಹಿ ಕೊಡಿ ಅಂತ ಕೇಳಿದ ತಕ್ಷಣ ಅವರು ಹೇಳೋ ಮೊದಲನೇ ಮಾತು, ನಿಮ್ಮ ಹತ್ರ ಒಳ್ಳೆ ಕತೆ ಇದ್ದರೆ ಕೊಡಿ ಅಂತ. ಇವತ್ತು ಎಲ್ಲ ಕಡೆ ನೀವು ಅಬ್ಸರ್ವ್ ಮಾಡಿದರೆ ರೀಮೇಕ್ ಟ್ರೆಂಡ್ ತುಂಬ ಸುಲಭ. ರೀಮೇಕ್ ಧಾರಾವಾಹಿಗಳನ್ನು ಮಾಡಿ ನಾವು ಗೆಲ್ಲೋದು. ಯಾಕೆಂದರೆ ನಮ್ಗೆ ಆಲ್ರೆಡಿ ಕಥಾ ಹಂದರ ಗೊತ್ತಿರುತ್ತೆ, ಪಾತ್ರಧಾರಿಗಳು ಯಾರು ಹಿಟ್ ಆಗ್ತಾರೆ, ಯಾರು ಫ್ಲಾಪ್ ಆಗುತ್ತೆ, ಎಲ್ಲವೂ ಆಲ್ರೆಡಿ ಒಂದು ರಿಸರ್ಚ್ ಆಗ್ಬಿಟ್ಟಿರುತ್ತೆ. ಆದರೆ ಸ್ವಂತ ಕತೆ ಮಾಡಿ ಆ ಕಥೆಯನ್ನು ಸುಮಾರು ನಾವೀಗ ಒಂದು ಎಳೆ ಹೇಳಿದ್ದಕ್ಕೆ ಇಡೀ ಕಲರ್ಸ್ Kannada ಟೀಮ್ ನಮ್ಮ ಜೊತೆ ಕೂತು ಒಂದು 2-3 ತಿಂಗಳು ಅದ್ರ ಮೇಲೆ ಕೆಲಸ ಮಾಡಿ ಪ್ರೇಕ್ಷಕರ ಮನ ಮುಟ್ಟೋ ಕತೆ ಆಗೋವರೆಗೂ ಅದನ್ನು ಬಿಡದೆ ಗಟ್ಟಿ ಕತೆ ಮಾಡಿ ಆಮೇಲೆ ನಾವು ಚಿತ್ರೀಕರಣಕ್ಕೆ ಹೋಗಿದ್ದು. ಸೊ ಅಷ್ಟು ಶ್ರಮ ಇದೆ. ನಾನು ಕನ್ನಡದ ನಮ್ಮ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನೀವು ಎಷ್ಟು ಸ್ವಮೇಕ್ ಚಿತ್ರಗಳು, ಸ್ವಮೇಕ್ ಧಾರಾವಾಹಿಗಳನ್ನು ಪ್ರೋತ್ಸಾಹಿಸ್ತೀರೋ ಅಷ್ಟು ಕನ್ನಡದ ಬರಹಗಾರರಿಗೆ ಕೆಲಸ ಸಿಗುತ್ತೆ. ಸೊ ದಯವಿಟ್ಟು ಸ್ವಮೇಕ್ ಚಿತ್ರಗಳು, ಸ್ವಮೇಕ್ ಧಾರಾವಾಹಿಗಳನ್ನು ಹೆಚ್ಚು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. Thank you.